ಸ್ನೇಹಿತರೆ ಹಾಗೂ ಆರನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ವಿಜ್ಞಾನ ತರಗತಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಆಹಾರ ಎಂಬ ಘಟಕಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿರುವ ಎಲ್ಲ ಚಟುವಟಿಕೆಗಳ ಸರಿ ಉತ್ತರಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಆಹಾರ ಎಂಬ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಎಲ್ಲ ಚಟುವಟಿಕೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಆಹಾರ, ಅದರಲ್ಲಿ ಮೊದಲನೆಯ ಚಟುವಟಿಕೆ ಏನಂದ್ರೆ, ಈ ಆಹಾರ ಮೂಲ ಯಾವುದು? ಇಲ್ಲಿ ಕೆಲವು ಸಸ್ಯದ ಮೂಲ ಮತ್ತು ಕೆಲವು ಪ್ರಾಣಿಯ ಮೂಲದ ಆಹಾರಗಳನ್ನು ಚಿತ್ರಗಳನ್ನು ನೀಡಲಾಗಿರ್ತಕ್ಕಂಥದ್ದು. ಈ ಚಿತ್ರಗಳನ್ನು ಕ್ರಮ ಸಂಖ್ಯೆಯನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಏನು ಮಾಡಬೇಕಂದ್ರೆ, ನಾವು ನಿಮ್ಮ ಸಹಪಾಠಿ ಹೇಳುವ ಸಂಖ್ಯೆಯಿಂದ ಪೆನ್ಸಿಲ್ ಗೆರೆಯನ್ನು ಎಳೆದು ಅದನ್ನು ಸರಿಯಾದ ಆಹಾರ ಮೂಲಕ್ಕೆ ಜೋಡಿಸಿ ಇರ್ತದೆ. ಮತ್ತು ಇನ್ನೊಂದೇನೆಂದ್ರೆ, ಆ ಪೆನ್ಸಿಲ್ ಗೆರೆಗಳು ಏನು ಎದಿರ್ತಾರಲ್ಲ, ಅದು ಒಂದಕ್ಕೊಂದು ಗೆರೆಗಳು ಹಾದು ಹೋಗಬಾರದು ಅಂತ ಹೇಳಿದರು. ನಂತರ ಗೆರೆಗಳು ಸರಿಯಾದ ಆಹಾರ ಮೂಲಕ್ಕೆ ಜೋಡಿಸಲಾಗಿದೆ ಎಂಬುದನ್ನು ಪರೀಕ್ಷಿಸಿಕೊಂಡು ನಂತರ ಪೆನ್ಸಿಲ್ ಗೆರೆಗಳನ್ನು ಅಳಿಸಿ ಆ ಆಟವನ್ನು ನಾವು ಪುನಃ ಸಹ ಆಡಬಹುದು ಅಂತದ. ನೋಡಿ, ನಾ ಮಾಂಸಾಹಾರಿ ಆಹಾರದ ಗುರುತು ಕೆಂಪಿದ್ರೆ ಸಸ್ಯಾಹಾರಿ ಆಹಾರದ ಗುರುತು ಹಸಿರಿರ್ತಕ್ಕಂಥದ್ದು. ಆ ರೀತಿ ಬಣ್ಣದಿಂದ ನೀವು ಗುರುತಿಸ್ಬೇಕಾಗ್ತದೆ. ನಾ ಏನು ಮಾಡಿದೆ ಅಂದ್ರೆ, ಹಸಿರು ಬಣ್ಣ ಇಲ್ಲದೇ ಇರೋದ್ರಿಂದ ಕಪ್ಪು ಬಣ್ಣದಿಂದ ಗುರುತು ಮಾಡ್ಲಿಕ್ಕಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಸಸ್ಯಾಹಾರಿ ಮೂಲಗಳು, ಮಾಂಸಾಹಾರಿ ಮೂಲಗಳು ಯಾವುವು ಅನ್ನೋದನ್ನು ಇಲ್ಲಿ ಗುರುತ ಮಾಡಲಾಗಿದೆ. ನೋಡ್ರಿ, ಸಸ್ಯಾಹಾರಿ ಮೂಲಗಳು ಯಾವುವು, ಮಾಂಸಾಹಾರಿ ಮೂಲಗಳು ಯಾವುವು ಅಂದಾಗ, ಮಾಂಸಾಹಾರಿಯ ಮೂಲಗಳು ಹಾಲು, ಮೀನು, ಮೊಟ್ಟೆ ಮತ್ತು ಮಾಂಸ. ಇವೆಲ್ಲ ಏನಂದ್ರೆ ಮಾಂಸಾಹಾರಿ ಆಹಾರದ ಗುರುತುಗಳಾಗ್ತವು. ಅನ್ನ ಸಸ್ಯಾಹಾರಿ ಆಹಾರದ ಗುರುತುಗಳನ್ನು ಇಲ್ಲಿ ಗುರುತಿಸಲಾಗಿರ್ತಕ್ಕಂಥದ್ದು ಕಡಂಗಲಿ ಮತ್ತು ಶುದ್ಧವಾಗಿ ತೆಗಿರ್ತಕ್ಕಂಥ ಎಣ್ಣೆ, ಸಸ್ಯದ ಮೂಲದ ಎಣ್ಣೆಗಳು ಅವು ಸಸ್ಯಾಹಾರಿಗಳಾಗಿರ್ತವು. ಅವುಗಳನ್ನ ಈ ರೀತಿ ನಾವು ಗುರುತಿಸ್ಬೇಕಾಗ್ತದೆ. ಇನ್ನು ಪ್ರಾಣಿ ಮೂಲದ ಆಹಾರವಾಗಿದ್ದರೂ ಸಸ್ಯಾಹಾರಿ ಆಹಾರ ಎಂದು ಪರಿಗಣಿಸಲ್ಪಟ್ಟಂಥ ಆಹಾರದ ಒಂದು ಉದಾಹರಣೆ ನೀಡುತ್ತೀರಾ ಅಂತ ಕೇಳಿದರೆ, ಯಾವುದಂದ್ರೆ ಅದು ಮೊಟ್ಟೆ ಆಗ್ತದೆ. ಯಾಕಂದರೆ ಮೊಟ್ಟೆ ನಿಜವಾಗಿಯೂ ಪ್ರಾಣಿ ಮೂಲದ ಆಹಾರವಾದ್ರೂ ಸಸ್ಯದ ಆಹಾರ ಎಂದು ಅದನ್ನು ಸಸ್ಯಾಹಾರಿಯ ಆಹಾರ ಎಂದು ಪರಿಗಣಿಸಲಾಗ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಸಸ್ಯ ಮೂಲ ಮತ್ತು ಪ್ರಾಣಿ ಮೂಲದ ಆಹಾರಗಳನ್ನು ಪಟ್ಟಿ ಮಾಡಿ ಅಂತಂದರು. ಅದರಲ್ಲಿ ಮೊದಲನೇದು ನೋಡ್ರಿ, ಪ್ರಾಣಿ ಮೂಲದ ಆಹಾರ, ಸಸ್ಯ ಮೂಲದ ಆಹಾರಗಳನ್ನು ಸೂಕ್ತವಾದ ಸ್ಥಳಗಳಲ್ಲಿ ಬರೀರಿ ಅಂತ ಇದ್ದಾರೆ. ಈಗ ಮೊದಲನೇದಾಗಿ ಪ್ರಾಣಿ ಮೂಲದ ಆಹಾರಗಳನ್ನು ನೋಡೋಣ. ಅಲ್ಲಿ ಕೊಟ್ಟದ್ದು ಒಂದು ಕೊಟ್ಟಿದ್ದಾರೆ, ತುಪ್ಪ ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮೊಟ್ಟೆ ಬರ್ತದೆ. ಪ್ರಾಣಿ ಮೂಲದ ಆಹಾರಗಳಲ್ಲಿ ಮೊಟ್ಟೆ, ಹಾಲು, ಬೆಣ್ಣೆ, ಮೊಸರು, ಜೇನು, ಗಿಣ್ಣು, ಮಾಂಸ ಇವೆಲ್ಲ ಪ್ರಾಣಿ ಮೂಲದ ಆಹಾರಗಳು.
ಅದೇ ರೀತಿಯಾಗಿ ಸಸ್ಯ ಮೂಲದ ಆಹಾರಗಳು ಕೊಟ್ಟಿದ್ದಾರೆ ನೋಡಿರಿ. ಚ ಸಸ್ಯ ಮೂಲದ ಆಹಾರಗಳು ಯಾವ ಥರ? ರೊಟ್ಟಿ, ಅಕ್ಕಿ, ಗೋಧಿ, ತರಕಾರಿಗಳು, ಬೇಳೆಕಾಳುಗಳು, ಸೊಪ್ಪುಗಳು, ಇವು ಎಲ್ಲ ಏನಂದರೆ ಸಸ್ಯ ಮೂಲದ ಆಹಾರಗಳು. ನಂತರ ಇಲ್ಲಿ ಆಯಾ ಪ್ರಾಣಿಗಳ ಮುಖದ ಚಿತ್ರದ ಒಳಗೆ ಅದಂತೆ ಆಹಾರ ಆಹಾರ ಅಭ್ಯಾಸವಿರುವ ಜೀವಿಗಳ ಹೆಸರುಗಳನ್ನು ಬರೆಯಿರಿ ಅಂತಂತಾರೆ. ಇಲ್ಲಿ ಇಲ್ಲಿ ಜೀವಿಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ಸಸ್ಯಾಹಾರಿ, ಸಸ್ಯ ಜೀವಿಗಳು, ಸಸ್ಯಗಳು ಮತ್ತು ಸಸ್ಯಾಹಾರಿಗಳು ಮತ್ತು ಮಾಂಸಾಹಾರಿ ಪ್ರಾಣಿಗಳನ್ನು ಕೊಟ್ಟಿದ್ದಾರೆ. ಇನ್ನೊಂದು ನೆನ್ಪಿಟ್ಕೋ, ಮಾಂಸಾಹಾರಿ ಸಣ್ಣ ಕರುಳಿನ ಉದ್ದಕ್ಕಿಂತ ಸಸ್ಯಾಹಾರಿಗಳ ಸಣ್ಣ ಕರುಳಿನ ಉದ್ದ ಹೆಚ್ಚಿರ್ತದೆ. ಇನ್ನು ಮಾನವರ ಸಣ್ಣ ಕರುಳಿನ ಉದ್ದವು ಸಸ್ಯಾಹಾರಿಗಳ ಸಣ್ಣ ಕರುಳಿನ ಉದ್ದಕ್ಕಿಂತ ಕಡಿಮೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು, ಈ ಕಾಲ್ಪನಿಕ ಸಸ್ಯದ ಭಾಗಗಳನ್ನು ಬದಲಿಸಿ. ಇದು ಕಾಲ್ಪನಿಕವಾಗಿರ್ತಕ್ಕಂಥ ಒಂದು ಸಸ್ಯದ ಚಿತ್ರವನ್ನು ಕೊಟ್ಟಿದ್ದರು. ಆಯಾ ಭಾಗವನ್ನು ಆಹಾರವಾಗಿ ಬಳಕೆ ಮಾಡಲಾಗದ ಮಾಡಲಾಗ್ತಕ್ಕಂಥ ಇನ್ನಿತರ ಸಸ್ಯದ ಹೆಸರುಗಳನ್ನು ಸಂಬಂಧಿಸಿದಂತೆ ಬಾಕ್ಸ್ನಲ್ಲಿ ಬರೆಯಿರಿ ಇರ್ತದೆ. ಇಲ್ಲಿ ಸಸ್ಯ ಈ ರೀತಿ ಬರ್ತಕ್ಕಂಥದ್ದು. ಒಂದು ಸಸ್ಯದ ಭಾಗವನ್ನು ಗುರ್ತ ಮಾಡಬೇಕಾಗ್ತದೆ. ಅದರಲ್ಲಿ ಮೊದಲನೇದು ಸಸ್ಯದ ಭಾಗವನ್ನು ಗುರ್ತ ಮಾಡೋಣ. ಎಲೆ ಅದ, ಎಲೆಯನ್ನು ಆಹಾರವಾಗಿ ಸೇವಿಸ್ತಕ್ಕಂಥ ಆಹಾರಗಳ್ಯಾವಂದ್ರೆ ಎಲೆಯಿಂದ ಆಹಾರ ಮಾಡೋದು ನುಗ್ಗೆಯನ್ನು ಮಾಡ್ತಾರೆ, ಸಬ್ಬಸಿಗೆಯನ್ನು ಮಾಡ್ತಾರೆ, ಪುದೀನ ಮಾಡ್ತಾರೆ, ಆಮೇಲೆ ಪಾಲಕ್ ಮಾಡ್ತಾರೆ, ಎಲೆಕೋಸು ಮಾಡ್ತಾರೆ, ಕೊತ್ತಂಬರಿ, ಒಣಗೋನೆ ಮಾಡ್ತಾರೆ. ಇನ್ನು ಹೂವಿಂದ ಆಹಾರವಾಗಿ ಮಾಡ್ತಕ್ಕಂಥದ್ದು ಹೂಗೋಸು, ಗಡ್ಡೆಗೋಸು, ಬಾಳೆ ಹೂವು, ನುಗ್ಗೆ ಹೂವು. ಇನ್ನು ಕಾಂಡದಿಂದ ಆಹಾರವಾಗಿ ಮಾಡ್ತಕ್ಕಂಥದ್ದು ಆಲೂಗಡ್ಡೆ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕಬ್ಬು. ಇನ್ನು ಹಣ್ಣಿನಿಂದ ಆಹಾರವಾಗಿ ಮಾಡ್ತಕ್ಕಂಥದ್ದು ಮಾವು, ಕಿತ್ತಳೆ, ಸೇಬು, ಬದನೆಕಾಯಿ, ಹೀರೆಕಾಯಿ. ಇನ್ನು ಬೇರಿನಿಂದ ಆಹಾರವಾಗಿ ಮಾಡ್ತಕ್ಕಂಥದ್ದು ಕ್ಯಾರೆಟು, ಬೀಟ್ರೋಟು, ಮೂಲಂಗಿ, ಆಲೂಗಡ್ಡೆ, ಗೆಣಸು. ನಂತರ ಇಲ್ಲಿ ಲಾಸ್ಟ್ ಕ್ವಶನ್ ಕೇಳಿದ್ರು, ಈ ಕಾಲ್ಪನಿಕ ಸಸ್ಯದ ಯಾವ ಯಾವ ಭಾಗ ಯಾವ ಯಾವ ಸಸ್ಯಗಳ ಭಾಗಗಳಿವೆ? ಬೇರದ, ಎಲೆ ಅದ, ಕಾಂಡದ, ಹೂವದ, ಹಣ್ಣದ. ಆಮೇಲೆ ಇನ್ನೊಂದು ಕ್ವಶನ್ ಅದ. ಇಲ್ಲಿ ಏನು ಕೇಳಿದಾರೆ ಅಂದ್ರೆ, ಇಲ್ಲೊಂದು ಕಾಲ್ಪನಿಕ ಚಿತ್ರವನ್ನು ಕೇಳಿದರು. ಇಲ್ಲಿ ಬೇರು, ಎಲೆ, ಕಾಂಡ, ಹಣ್ಣು ಮತ್ತು ಹೂಗಳನ್ನು ಬಳಸಿ ಮಾಡುವ ಅಡುಗೆ ವಿಧಾನ, ಒಂದು ಅಡುಗೆ ವಿಧಾನವನ್ನು ಹಿರಿಯರನ್ನು ಕೇಳಿ ತಿಳಿದು ಬರೆಯಿರಿ ಅಂದ್ರೆ ನೋಡೋಣ. ನಾವು ಅಡುಗೆ ಹೆಸರನ್ನು ಬರಿ ಕೊಡಲಾಗಿದೆ. ಇಲ್ಲಿ ಅಡುಗೆ ಹೆಸರು ಯಾವುದಂದ್ರೆ ಹೆಸರು ಕಾಳಿನ ಗೊಜ್ಜನ್ನು ಮಾಡ್ತಕ್ಕಂಥ ವಿಧಾನ. ಇದು ಅಡುಗೆ ಹೆಸರು, ಹೆಸರು ಕಾಳಿನ ಗೊಜ್ಜು. ಬೇಕಾದ ಪದಾರ್ಥಗಳಂದರೆ ಕೊತ್ತಂಬರಿ ಬೇಕು, ಟೊಮೆಟೊ ಬೇಕು, ಕರಿಬೇವು ಬೇಕು, ಹೆಸರು ಕಾಳು ಬೇಕು, ಜೀರಿಗೆ ಬೇಕು, ಅರಿಶಿನ ಬೇಕಾಗ್ತದೆ, ಆಮೇಲೆ ಮೆಣಸಿನ್ಕಾಯಿ ಸಹ ಬೇಕಾಗ್ತದೆ. ಇನ್ನು ವಿಧಾನ ಏನಂದ್ರೆ, ಪಾತ್ರೆಯಲ್ಲಿ ನಾವು ಎಣ್ಣೆಯನ್ನು ತೆಗೆದುಕೊಂಡು ಮೆಣಸಿನ್ಕಾಯಿಯನ್ನು ಹಾಕಿ, ಈರುಳ್ಳಿಯನ್ನು ಹಾಕಿ, ಜೀರಿಗೆ ಹಾಕಿ, ಅರಿಶಿನ ಹಾಕಿ ಹುರಿಬೇಕಾಗ್ತದೆ.
ನಂತರ ಗಸಗಸೆ ಧನಿಯಾ ಪೌಡ್ರನ್ನು ಹಾಕಿ, ಟೊಮೆಟೊ ಹಾಕಿ ಫ್ರೈ ಮಾಡಬೇಕಾಗ್ತದೆ. ಫ್ರೈ ಮಾಡಿದ ಸ್ವಲ್ಪ ಸಮಯದ ನಂತರ ಅದಕ್ಕೆ ನೀರು ಸೇರಿಸಿ ಹೆಸರಿನ ಗೊಜ್ಜನ್ನು ಹಾಕಿ ಮುಚ್ಚಬೇಕು. ಸ್ವಲ್ಪ ಸಮಯದ ನಂತರ ಕಾದ ನಂತರ ಹೆಸರು ಕಾಳಿನ ಗೊಜ್ಜು ತಯಾರಾಗ್ತದೆ. ಈ ರೀತಿ ನಾವು ಹೆಸರು ಕಾಳಿನ ಗೊಜ್ಜನ್ನು ತಯಾರಿಸ್ಬೋದು. ನೆಕ್ಸ್ಟು ನಿಮಗಿಷ್ಟದ ತರಕಾರಿ ಯಾವುದು ಅಥವಾ ನಮಗಿಷ್ಟದ ತರಕಾರಿಗಳ ಹೆಸರುಗಳನ್ನು ಇಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳ ತರಕಾರಿಗಳು ಬೇರೆ ಬೇರೆ ಇರ್ತವೆ, ಅದಕ್ಕಾಗಿ ಆ ಹೆಸರುಗಳನ್ನು ಇಲ್ಲಿ ಕೊಡಲಾಗಿದೆ. ಹಂಗಾರೆ ನಿಮಗೆ ಇಷ್ಟ ಇರ್ತಕ್ಕಂಥ ತರಕಾರಿಗಳನ್ನು ನಿಮ್ಮ ಶಾಲೆಯ ವಿದ್ಯಾರ್ಥಿಗಳು ಅತ್ಯಂತ ಇಷ್ಟವಾದ ಆ ಮೂರು ತರಕಾರಿ ಹೆಸರನ್ನು ಇಲ್ಲಿ ಬರಿಬೇಕು ಅಂತಾರೆ. ಭಾಳಷ್ಟು ಜನರಿಗೆ ಕೇಳಿದಾಗ ಗೊತ್ತಾಗ್ತದೆ, ಬದನೆಕಾಯಿ, ಹೀರೆಕಾಯಿ, ಮೂಲಂಗಿ ಅತಿ ಇಷ್ಟವಾಗಿರ್ತಕ್ಕಂಥದ್ದು. ಇನ್ನು ನನ್ನ ಕಲಿಕೆ, ನನ್ನ ಕಲಿಕೆ ಅಂದ್ರೆ ನೀವು ಏನೇನು ಕಲ್ತ್ರಿ ಅನ್ನೋದು. ಅದಕ್ಕಿಂತ ಮುಂಚೆ ಇಲ್ಲೊಂದು ಚಟುವಟಿಕೆ ಅದ ವಿದ್ಯಾರ್ಥಿಗಳಿಗೆ. ಇಲ್ಲಿ ಒಂದು ಕೋಟೆಯನ್ನು ಕೊಡಲ. ಈ ಕೋಟೆಗೆ ಮೂರು ಪ್ರವೇಶ ದ್ವಾರಗಳಿವೆ, ಎರಡು ನಿರ್ಗಮನ ದ್ವಾರಗಳದಾವು. ಪ್ರತಿ ನಿರ್ಗಮನ ದ್ವಾರದಲ್ಲಿ ಆಹಾರವಿದೆ. ಕೋಟೆಯ ನಟ್ಟ ನಡುವೆ ಹುಲಿಯೊಂದು ಅಡಗಿದೆ ಕುಳಿತದೆ. ಮೊಲವು ಯಾವ ದ್ವಾರದ ಮೂಲಕ ಹೋದರೆ ಬೇಗನೆ ತನ್ನ ಆಹಾರವನ್ನು ತಲುಪಬಹುದು? ಸರಿಯಾದ ದಾರಿಯನ್ನು ಗೆ ಪೆನ್ಸಿಲ್ಗೆ ಎಳೆದು ಮೂಲವನ್ನು ಆಹಾರದ ಬಳಿ ಹೋಗುತ್ತದೆ ಅಥವಾ ತಾನೇ ಆಹಾರವಾಗುತ್ತದೆ ಅಂತ ಕೇಳಿದ್ರು. ಈ ರೀತಿ ನಾವು ನೋಡ್ರಿ, ಮೊಲದ ಆಹಾರ ಅನ್ಕ ಮೀನಲ್ಲ, ಅದು ಬಿಟ್ಟು ಗಜರಿಯನ್ನು ತಿಂತಕ್ಕಂಥದ್ದು. ಅದಕ್ಕಾಗಿ ಅದನ್ನು ಹುಡ್ಕೊಂಡು ಯಾವ ರೀತಿ ಹೋಗ್ತದೆ ಅನ್ನೋದು ಒಂದು ದಾರಿಯನ್ನು ಗುರುತಿಸಲಾಗಿದೆ. ಇದರ ಮೂಲಕ ಏನೋ ಗೊತ್ತಾಗ್ತದೆ, ಚ ವಿದ್ಯಾರ್ಥಿಗಳಿಗೆ ಈ ಚಟುವಟಿಕೆ ಮಾಡೋದ್ರಿಂದ ಭಾಳಷ್ಟು ಚಟುವಟಿಕೆ ವಿದ್ಯಾರ್ಥಿಗಳಿಗೆ ಇಷ್ಟವಾಗ್ತಕ್ಕಂಥದ್ದು. ಇನ್ನು ಆರನೇದು ಧಾನ್ಯದ ಬಟ್ಟಲು ರಚಿಸಿ. ಧಾನ್ಯದ ಬಟ್ಟಲುಗಳನ್ನು ರಚಿಸಿ ಅಂತದೆ. ಧಾನ್ಯಗಳಲ್ಲಿ ಕಾರ್ಬೋಹೈಡ್ರೇಟ್ ಪೋಷಕಾಂಶದ ಪ್ರಮಾಣ ಹೆಚ್ಚಾಗಿರುವ ಎಂಬುದರ ಇಲ್ಲಿ ನೀಡಿರ್ತಕ್ಕಂಥ ಮಾಹಿತಿಯನ್ನು ಪಟ್ಟಿಯನ್ನು ತೆಗೆದುಕೊಂಡು ನಿಮ್ಮ ಊರಿನಲ್ಲಿ ಯಾವ ಯಾವ ಧಾನ್ಯಗಳು ದೊರೆಯುತ್ತವೆ, ಅವುಗಳಲ್ಲಿ ಯಾವುದಾದರೂ ನಾಲ್ಕು ವಿಧದ ಧಾನ್ಯಗಳ ಹೆಸರನ್ನು ನೀಡಲಾದ ಧಾನ್ಯದ ಬಟ್ಟಲಿನ ಮೇಲೆ ಬರೆಯಿರಿ. ಆ ಧಾನ್ಯಗಳನ್ನು ಸಂಗ್ರಹಿಸಿ ಪ್ರತ್ಯೇಕ ಹಾಳೆಯಲ್ಲಿ ಕೆಳಗೆ ನೀಡಿರುವ ಧಾನ್ಯದ ಬಟ್ಟಲಿನ ಚಿತ್ರ ಬರೆದು ಅದರಲ್ಲಿ ಆಯಾ ಧಾನ್ಯಗಳನ್ನು ಅಂಟಿಸಿ ಶಿಕ್ಷಕರ ಸಹಿ ಪಡೆಯಿರಿ ಅಂತದ. ಹಂಗಾರೆ ಇಲ್ಲಿ ವಿದ್ಯಾರ್ಥಿಗಳು ಭಾಳಷ್ಟು ವಿದ್ಯಾರ್ಥಿಗಳು ನೋಡ್ರಿ ಗೊತ್ತಾದಾಗ ಅವ್ರ ಮನೆಯಲ್ಲಿರ್ತಕ್ಕಂಥ ಧಾನ್ಯಗಳು ಅಂದ್ರೆ ಅಕ್ಕಿ ಇರ್ತದೆ, ರಾಗಿ ಇರ್ತದೆ, ಗೋಧಿ ಇರ್ತದೆ, ಸಾಮೆ ಇರ್ತದೆ, ನವಣೆ ಇರ್ತದೆ. ಅಕ್ಕಿ, ರಾಗಿ, ಗೋಧಿ, ಸಾಮೆ, ನವಣೆ. ಇನ್ನು ಏಳನೇ ಪಾಯಿಂಟು, ಪೊಟ್ಟಣಗಳ ಮೇಲೆ ಮುದ್ರಿಸಿದ ಬರಹ. ಪೊಟ್ಟಣ ಅಂದರೆ ನೋಡಿ, ನಾವು ಪೋಷಕಾಂಶ ಕೊರತೆ ಇರುವಾಗ ನಾವು ಏನು ಮಾಡ್ತಾರೆ, ಮಾತ್ರೆ ರೂಪದಲ್ಲಿ ಅಥವಾ ದ್ರವ ರೂಪದಲ್ಲಿ ಮಿಶ್ರಣ ಮಾಡಿರ್ತಕ್ಕಂಥ ಇಷ್ಟ ಪೋಷಕಾಂಶಗಳನ್ನು ವಿದ್ಯಾರ್ಥಿಗಳು ನೀಡ್ತಕ್ಕಂಥದ್ದು. ಕಬ್ಬಿಣ ಮತ್ತು ಸತುವಿನ ಮಾತ್ರೆಗಳನ್ನು ನೀಡ್ತಕ್ಕಂಥದ್ದು ನೀವು ನೋಡಿರ್ಬೋದು. ಅದೇ ರೀತಿಯಾಗಿ ಕೆಲವೊಂದು ಪೋಷಕಾಂಶ ಪೂರಿತ ಪಾ ಮಾತ್ರೆಗಳ ಹೊರ ಹೊರ ಕವಚದ ಮೇಲೆ ಅಥವಾ ಬಾಟ್ಲಿಯ ಮೇಲೆ ಲೇಬಲ್, ಬಿಸ್ಕೆಟ್ ಪ್ಯಾಕೆಟ್, ಚಿಪ್ಸ್ ಪ್ಯಾಕೆಟ್ನಂಥ ಆಹಾರ ಪೊಟ್ಟಣದ ಮೇಲೆ ಲೇಬಲ್ಗಳನ್ನು ಸಂಗ್ರಹಿಸಿ ಇಲ್ಲಿ ಅಂಟಿಸಿ ಯಾವುದಾದ್ರೂ ಒಂದು ಪೊಟ್ಟಣದ ಮೇಲೆ ಬರೆಯಲಾದ ಪೋಷಕಾಂಶಗಳು ಬರೆಯ ವಿದ್ಯಾರ್ಥಿ ಏನು ಮಾಡ್ಬೇಕಾದ್ರೆ ಒಂದು ಇಲ್ಲಿರ್ತಕ್ಕಂಥ ಚಿತ್ರಗಳು ಯಾವ್ದಾದ್ರು ಒಂದು ಅಂಟಿಸೋದು. ಉದಾಹರಣೆ ಬಿಸ್ಕೆಟ್ ಪ್ಯಾಕೆಟನ್ನು ಅಂಟಿಸಿರಿ, ಪಾರ್ಲೇಜಿ ಅಂಟಿಸಿರಿ, ಹಂಗೆ ಅದ್ರ ಬಗ್ಗೆ ಬರಿಬೇಕು. ಇಲ್ಲಿ ಪಾರ್ಲೇಜಿಯನ್ನು ಬಗ್ಗೆ ಬರೆದು ನೀವು ಅಂಟಿಸಿ ಬರಿಬೇಕಾಗ್ತದೆ. ಪಾರ್ಲೇಜಿ ಏನಂದ್ರೆ ಉತ್ತಮವಾದ ಉತ್ತಮ ಪ್ರಮಾಣದಲ್ಲಿ ಕ್ಯಾಲೋರಿಯನ್ನು ಹೊಂದಿದ್ದು ಶಕ್ತಿಯನ್ನು ಒದಗಿಸ್ತದೆ. ಸುಮಾರು ಎಷ್ಟು ಕೆ ಶಕ್ತಿಯನ್ನು ಒದಗಿಸ್ತದೆ? ನಾಲ್ಕುನೂರ ಐವತ್ತು ಕ್ಯಾಲೋರಿ ಶಕ್ತಿಯನ್ನು ಕೊಡ್ತದೆ ಅಂತ ಅದ್ರ ಪಾರ್ಲೆ ಮೇಲೆ ಬರೆದಲಾಗಿದೆ. ಇನ್ನು ಅತಿ ಹೆಚ್ಚು ಪ್ರಮಾಣ ಕಾರ್ಬೋಹೈಡ್ರೇಟನ್ನು ಹೊಂದಿರ್ತದೆ. ಇದು ಸಕ್ಕರೆ, ಸಿಟ್ರಿಕನ್ನು ಹೊಂದಿರತಕ್ಕಂಥ ಪದಾರ್ಥಗಳನ್ನು ಹೊಂದಿರ್ತದೆ ಅನ್ನೋದು ಇದ್ರ ಮೇಲಿನ ಇನ್ಫಾರ್ಮೇಷನ್ ಮೂಲಕ ಹೇಳ್ತಕ್ಕಂಥದ್ದು. ಇನ್ನು ಅರೆ ಪಾರದರ್ಶಕ ಕಾಗದವನ್ನು ತಯಾರಿಸೋಣ. ನಾವು ಎ ಫೋರ್ ಹಾಳೆಯನ್ನು ತೆಗೆದುಕೊಂಡು ನಾಲ್ಕು ನಾಲ್ಕಾಗಿ ಕತ್ತರಿಸಿ ಎರಡು ತುಂಡುಗಳ ಮುಂದಿನ ಹಂತಗಳಲ್ಲಿ ಚಟುವಟಿಕೆ ಮಾಡಬೇಕು. ಈ ರೀತಿ ನೋಡಿ ಚಿತ್ರಗಳಲ್ಲಿ ಕೊಡಲಾಗಿದೆ, ಆ ರೀತಿ ಚಟುವಟಿಕೆ ಮಾಡಬೇಕು. ಚಟುವಟಿಕೆ ಮಾಡಿದ ನಂತರ ಒಂದು ಪ್ರಶ್ನೆಯನ್ನು ಕೇಳಾಕಿರ್ತಕ್ಕಂಥದ್ದು. ಈ ಕಾಗದದ ಮೂಲಕ ಅಕ್ಷರಗಳನ್ನು ನೋಡಿ ಈ ಕಾಗದವು ಈಗ ಅರೆ ಪಾರದರ್ಶಕವಾಗಿಲ್ಲ ವಾಗಿದೆಯಲ್ಲವೇ? ಅರೆ ಪಾರದರ್ಶಕ ಕಾಗದವನ್ನು ಈ ಪುಟದಲ್ಲಿ ಅಂಟಿಸಿ ನೆಲಗಡಲೆಯಲ್ಲದೆ ಇನ್ಯಾವ ಆಹಾರ ಪದಾರ್ಥಗಳನ್ನು ಉಜ್ಜಿ ಕಾಗದವನ್ನು ಅರೆ ಪಾರದರ್ಶಕವಾಗಿಸಬಹುದು ಎಂಬುದನ್ನು ಪಟ್ಟಿ ಮಾಡಿ. ನಾವು ಕೊಬ್ಬರಿಯನ್ನು ಮಾಡುವುದು, ಬಾದಾಮಿ, ಸಾಸಿವೆ, ಎಳ್ಳನ್ನು ಆ ಕಾಗದದ ಮೇಲೆ ತಿಕ್ಕಿ ಅದನ್ನೇನು ಮಾಡ್ಬೋದು, ಉಜ್ಜಿದ ಚೆನ್ನಾಗಿ ಉಜ್ಜಿದಾಗ ಕಾಗದ ಏನಾಗ್ತದೆ, ಅದು ಅರೆ ಪಾರದರ್ಶಕ ಕಾಗದ ಆಗ್ತದೆ. ಇನ್ನು ನಿಮ್ಮ ಆಹಾರದ ತಟ್ಟೆ, ನಿಮ್ಮ ಆಹಾರ ತಟ್ಟೆ ಅಂದರೆ ನಾವು ದಿನಾಲು ತಿಂತಕ್ಕಂಥ ಆಹಾರ ತಟ್ಟೆ. ಊಟದ ಎಲೆಯ ಚಿತ್ರವನ್ನು ಇಲ್ಲಿ ಗಮನಿಸಬಹುದು. ಚಿತ್ರದಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಯಾವ ಪೋಷಕಾಂಶ ಹೆಚ್ಚಾಗಿರ್ತದೆ ಎಂಬುದನ್ನು ಗುರುತು ಮಾಡಿ ಬರೆಯಿರಿ. ಇಲ್ಲಿ ಕಾರ್ಬೋಹೈಡ್ರೇಟ್ ಕೊಟ್ಟಿದ್ದಾರೆ, ಬೇರೆ ಬೇರೆ ಕೊಟ್ಟಿದ್ದಾರೆ. ಇವುಗಳಲ್ಲಿ ಯಾವ್ಯಾವ ಅನ್ನೋದನ್ನು ಗುರುತು ಮಾಡಿ ಅವುಗಳನ್ನು ಬರಿಬೇಕಾಗ್ತದೆ. ನೋಡಿ, ಅಲ್ಲಿ ಅವುಗಳನ್ನು ಗುರುತು ಮಾಡಿ ಇಲ್ಲಿ ಬರಿಬೇಕಾಗ್ತದೆ. ನೋಡಿ, ಕಾರ್ಬೋಹೈಡ್ರೇಟ್ ಅದ. ಪ್ರೋಟೀನ್ಯುಕ್ತ ಆಹಾರಗಳಂದ್ರೆ ಮೀನು, ಮಾಂಸ, ಮೊಟ್ಟೆ, ಕಾಳುಗಳು ಅದ. ಇನ್ನು ಕೊಬ್ಬು ಹೆಚ್ಚಾಗಿರ್ತಕ್ಕಂಥ ಆಹಾರ ಯಾವಂದ್ರೆ ಮೀನು, ಮಾಂಸ, ಕಡಲೆ ಬೀಜ, ಬೆಣ್ಣೆ. ಇನ್ನು ಕಾರ್ಬೋಹೈಡ್ರೇಟ್ ಹೆಚ್ಚಿರ್ತಕ್ಕಂಥ ಆಹಾರ ಆಲೂಗಡ್ಡೆ, ಸಕ್ಕರೆ, ಚಪಾತಿ, ಅನ್ನ. ಇನ್ನು ನಾರು, ಖನಿಜ, ವಿಟಮಿನ್ಗಳು ಹೆಚ್ಚಾಗಿರುವ ಆಹಾರ ಹತ್ರ ಬೆಂಡೆಕಾಯಿ, ಮೊಟ್ಟೆ, ಮೀನು, ತರಕಾರಿಗಳು, ದಾಳಿಂಬೆ ಈ ರೀತಿ ಬರ್ತಕ್ಕಂಥದ್ದು. ಆಮೇಲೆ ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಅನ್ನ ಕಾರ್ಬೋಹೈಡ್ರೇಟ್ ಅದ. ಹಾಲು ಸಹ, ಹಾಲಿನಲ್ಲಿ ಅತಿ ಹೆಚ್ಚು ಪೋಷ್ ಪ್ರೋಟೀನ್ ಇರ್ತದೆ. ಪ್ರೋಟೀನ್ ಇರೋದ್ರಿಂದ ಪೋಷ್ ಪ್ರೋಟೀನ್ ಇರ್ತಕ್ಕ ಆಹಾರ. ಇನ್ನು ಚಪಾತಿ ಕೊಟ್ಟಿದ್ದಾರೆ, ಚಪಾತಿಯಲ್ಲಿ ಕಾರ್ಬೋಹೈಡ್ರೇಟ್ ಇರ್ತದೆ. ಮೀನಿನಲ್ಲಿ, ಮಾಂಸದಲ್ಲಿ, ಮೀನಿನಲ್ಲಿ ಏನಿರ್ತದೆ ಅಂದ್ರೆ ಕೊಬ್ಬು ಇರ್ತದೆ, ಹೆಚ್ಚಾಗಿ ಪ್ರೋಟೀನು ಇರ್ತದೆ.
ಇನ್ನು ನಾ ಕಲ್ತಿರ್ತಕ್ಕಂಥದ್ದು ಒಂದು ಪದಬಂಧ ಕೊಟ್ಟಿದ್ದಾರೆ ಇಲ್ಲಿ ನೋಡಿರಿ, ಪದಬಂಧ ಕೊಟ್ಟಿದ್ದಾರೆ. ಎಡದಿಂದ ಬಲಕ್ಕೆ ದೇಹವರ್ಧಕ. ನೋಡಿರಿ, ದೇಹವರ್ಧಕ ಅಂತ ಎದಕ್ಕೆ ಕರಿತಾವೆ ಅಂದ್ರೆ ನಾವು ಪ್ರೋಟೀನನ್ನು ದೇಹವರ್ಧಕ ಆಹಾರ ಅಂತ ಕರಿತೇವೆ. ಪ್ರೋಟೀನನ್ನು ಎಡದಿಂದ ಬಲಕ್ಕೆ, ಎಡದಿಂದ ಬಲಕ್ಕೆ ಅಂದಾಗ ಎಡದಿಂದ ಬಲಕ್ಕೆ, ಮೇಲಿಂದ ಕೆಳಗೆಲ್ಲ ಎಡದಿಂದ ಬಲಕ್ಕೆ ಒಂದು ಪ್ರೋಟೀನ್ ಅದ. ಇನ್ನು ವಿಟ್ಯಾಮಿನ್ ಎ ಹೆಚ್ಚಾಗಿರುವ ಆಹಾರ ಪದಾರ್ಥ ಗಜರಿ. ಇನ್ನು ಕಾರ್ಬೋಹೈಡ್ರೇಟ್ ಹೆಚ್ಚಾಗಿರ್ತಕ್ಕಂಥ ಧಾನ್ಯ ಯಾವುದು ಅಂತ ಕೇಳಿದರು. ಕಾರ್ಬೋಹೈಡ್ರೇಟ್ ಹೆಚ್ಚಾಗಿರ್ತಕ್ಕಂಥ ಧಾನ್ಯ ಜೋಳ. ಇನ್ನು ವಿಟಮಿನ್ ಡಿಯ ಕೊರತೆಯಿಂದ ಬರ್ತಕ್ಕಂಥ ಕಾಯಿಲೆ ರಿಕೆಟ್ಸ್ ಕಾಯಿಲೆ. ಇನ್ನು ಮೇಲಿಂದ ಕೆಳಗೆ ಬರೋಣ. ಹಣ್ಣು ಮತ್ತು ತರಕಾರಿಯಲ್ಲಿರ್ತಕ್ಕಂಥ ಆಹಾರ ಪದಾರ್ಥ, ಹಣ್ಣು ಮತ್ತು ತರಕಾರಿಗಳಲ್ಲಿ ವಿಟ್ಯಾಮಿನ್ ಇರ್ತದೆ. ಅಯೋಡಿನ ಕೊರತೆಯಿಂದ ಬರ್ತಕ್ಕಂಥ ಕಾಯಿಲೆ ಗಳಗಂಡ ಕಾಯಿಲೆ. ವಿಟಮಿನ್ ಬಿಯ ಕೊರತೆಯಿಂದ ಬರುವ ರೋಗ ಬೆರಿ ಬೆರಿ. ಇನ್ನು ಶಕ್ತಿವರ್ಧಕ ಕಾರ್ಬೋಹೈಡ್ರೇಟ್ಸ್ ಆಗಿರ್ತದೆ. ಇದರ ಮೂಲಕ ವಿದ್ಯಾರ್ಥಿಗೆ ಏನು ತಿಳಿತಾರೆ, ಚಟುವಟಿಕೆ ವಿದ್ಯಾರ್ಥಿಗಳು ಸಾಕಷ್ಟು ಇಷ್ಟಪಟ್ಟು ಆಟವನ್ನು ಆಡ್ತಕ್ಕಂಥದ್ದು ಗೊತ್ತಾಗ್ತದೆ. ಇಷ್ಟು ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿ ಆಹಾರ ಘಟಕಕ್ಕೆ ಸಂಬಂಧಿಸಿದಂತೆ ಬರ್ತಕ್ಕಂಥ ಚಟುವಟಿಕೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನಾನು ಚೆನ್ನಾಗಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.